ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ನೇಮಕಾತಿಗಳು ಆರಂಭ ಆಗಿದೆ. ನೀವೆಲ್ಲರೂ ಕೂಡ ಅದ್ಭುತವಾಗಿ ಅಧ್ಯಯನವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. KPSC ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಪರೀಕ್ಷೆಗಳ ಒಂದು ಸಿಲೆಬಸ್ಸನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳು ಅನ್ನುವಂತಹ ಟಾಪಿಕ್ ಒಂದು ನ್ಯೂ ಟಾಪಿಕ್ ಆಗಿದೆ. ಈ ಒಂದು ವಿಚಾರದ ಕುರಿತಾಗಿ ಈಗಾಗಲೇ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಹೇಳಿ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಹೊಂದಿರುವಂತಹ ಕ್ಲಾಸನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ಕೂಡ ಹೋಗಿ ನೋಡ್ಬೋದಾಗಿರುತ್ತೆ. ಇವತ್ತಿನ ತರಗತಿಯಲ್ಲಿ ನಾವು ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯ ಮುಂದುವರೆದಂತಹ ಭಾಗವಾದ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಕುರಿತಾದಂತಹ ಒಂದು ಸಂಪೂರ್ಣವಾದ ಅಧ್ಯಯನವನ್ನು ನಾವು ಮಾಡ್ತಾ ಹೋಗೋಣ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಅದಕ್ಕೂ ಮೊದಲು ಒಂದು ನೋಟ್ ಇದೆ. ಏನಂತ ಹೇಳಿದ್ರೆ, ಇವತ್ತಿನ ತರಗತಿ ಏನಿದೆ ಅಂದರೆ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆ, ಇದು ನಿಮಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ನೀವು ತಿಳ್ಕೊಂಡಿರಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇಂದಿನ ತರಗತಿಗೂ ಮತ್ತು ಇವತ್ತಿನ ತರಗತಿಗೂ ಬಹಳಷ್ಟು ಲಿಂಕ್ ಇರೋದ್ರಿಂದ ನೀವು ಭಾರತದ ಪಂಚಾಯತ್ ರಾಜ್ ಕ್ಲಾಸನ್ನು ನೋಡಿದ ನಂತರದಲ್ಲಿ ನೀವು ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆಯ ಕ್ಲಾಸನ್ನು ನೋಡಿದ್ರೆ ನಿಮಗೆ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಇವತ್ತಿನ ತರಗತಿಯನ್ನು ನಾವು ಆರಂಭ ಮಾಡೋಣ. ಈ ತರಗತಿಯಲ್ಲೂ ಕೂಡ ನಾನು ಇಂದಿನ ತರಗತಿಯ ರೀತಿಯಲ್ಲೇ ಒಂದಿಷ್ಟು ವಿಭಾಗಗಳನ್ನು ಮಾಡ್ಕೊಂಡಿದ್ದೀನಿ. ಆ ಒಂದು ವಿಭಾಗಗಳ ಮುಖಾಂತರವೇ ನಾವು ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಮೊದಲಿಗೆ ನಾವು ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಬೆಳವಣಿಗೆ ಹೇಗಾಯಿತು ಅಂತ ಹೇಳಿ ತಿಳ್ಕೊಳ್ಬೇಕಾಗತ್ತೆ. ಇದರ ಅಡಿಯಲ್ಲಿ ಜಾರಿಯಾಗುವಂತಹ 1902ರ ಕಾಯ್ದೆ, 1918ರ ಕಾಯ್ದೆ, 1926ರ ಕಾಯ್ದೆ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಇದಾದ ನಂತರದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದಿಷ್ಟು ಸಮಿತಿಗಳು ಬರ್ತವೆ. ಆ ಸಮಿತಿಗಳ ಬಗ್ಗೆ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಅದರಲ್ಲಿ ವೆಂಕಟಪ್ಪ ಸಮಿತಿ ಇದೆ, ಚಂದ್ರಶೇಖರಯ್ಯ ಸಮಿತಿ ಇದೆ, ಹಾಗೆ ಕೊಂಡಜ್ಜಿ ಬಸಪ್ಪ ಸಮಿತಿ ಇರುವಂಥದ್ದನ್ನು ನೋಡ್ಬೋದು. ಅದಾದ ನಂತರದಲ್ಲಿ 1985ರಲ್ಲಿ ಒಂದು ಕಾಯ್ದೆ ಬರುತ್ತೆ. ಫೈನಲ್ ಆಗಿ 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಅಂತ ಹೇಳಿ ಒಂದು ಕಾಯ್ದೆ ಬರುತ್ತೆ. ಈ ಕಾಯ್ದೆಯ ನಂತರದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅದ್ಭುತವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಅನ್ನುವಂಥದ್ದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಓಕೆ, ಇಲ್ಲಿ ನಾನು ಪ್ರತಿಯೊಂದನ್ನು ಕೂಡ ಕಾಲಾನುಕ್ರಮದಲ್ಲಿ ಕೊಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವುದಾದ್ಮೇಲೆ ಯಾವುದಿದೆ ಅಂತ ಹೇಳಿ. ಈ ರೀತಿ ಕಲಿಯೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಡೌಟ್ಸ್ ಆಗಲಿ ಯಾವುದು ಕೂಡ ಬರೋದಿಲ್ಲ.
ಓಕೆ, ಸೊ ಮೊದಲನೆಯ ವಿಭಾಗವನ್ನು ನಾವು ನೋಡ್ತಾ ಹೋಗೋಣ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಬೆಳವಣಿಗೆ ಅಂತ ಹೇಳಿ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಆರಂಭ ಬ್ರಿಟಿಷ್ ಕಾಲದಲ್ಲಿ ಮೈಸೂರಿನಲ್ಲಿ ಹೇಗೆ ಪಂಚಾಯತ್ ರಾಜ್ ವ್ಯವಸ್ಥೆ ಸ್ಥಾಪನೆ ಆಯಿತು ಅಂತ ಹೇಳಿ ನಾವು ತಿಳಿದುಕೊಳ್ಬೇಕಾಗತ್ತೆ. ಲಾರ್ಡ್ ರಿಪ್ಪನ್ರವರು ಭಾರತದ ವೈಸ್ರಾಯ್ ಆಗಿರ್ತಾರೆ. 1880ರಿಂದ 1884ರವರೆಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ನಮ್ಮ ಮೈಸೂರಿನಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಅನ್ನುವಂಥದ್ದು ಸ್ಥಾಪನೆ ಆಗಲಿಕ್ಕೆ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದಕ್ಕೂ ಮೊದಲು ನಾವು ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕಾಗತ್ತೆ. ನಮ್ಮ ಮೈಸೂರು ರಾಜ್ಯ ಅನ್ನುವಂಥದ್ದು ದಕ್ಷಿಣ ಭಾರತದ ಒಂದು ಪ್ರಮುಖ ರಾಜಪ್ರಭುತ್ವ ರಾಜ್ಯವಾಗಿರುತ್ತೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು 1799ರಲ್ಲಿ ನಡೆಯುತ್ತೆ. ಸೊ ಇದಕ್ಕೊಂದು ಬ್ಯಾಕ್ ಸ್ಟೋರಿ ಇದೆ, ಆ ಸ್ಟೋರಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, 1799ಕ್ಕಿಂತ ಮುಂಚೆ ನಮ್ಮ ಮೈಸೂರು ರಾಜ್ಯದ ಅಧೀನದಲ್ಲಿ 4 ಆಂಗ್ಲೋ ಮೈಸೂರು ಯುದ್ಧಗಳು ನಡೆಯುತ್ತೆ. ಸೊ ಮೈಸೂರು ಒಡೆಯರ ಅಧೀನದಲ್ಲಿರುವಂತಹ ಒಂದಿಷ್ಟು ಪ್ರದೇಶಗಳನ್ನು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಟಿಪ್ಪು ಸುಲ್ತಾನ್ನ ತಂದೆ ಹೈದರಾಲಿ ಆಗಿರ್ತಾರೆ. ಸೊ ಇವರು ಶ್ರೀರಂಗಪಟ್ಟಣ ಅನ್ನುವಂತಹ ಪ್ರದೇಶವನ್ನು ಕೇಂದ್ರವಾಗಿಟ್ಟುಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬ್ರಿಟಿಷರಿಗೂ ಇವರಿಗೂ ಯುದ್ಧ ಏರ್ಪಡುತ್ತೆ. ಸೊ ಬ್ರಿಟಿಷರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರನ್ನು ಮಟ್ಟ ಹಾಕಬೇಕು ಅಂತ ಹೇಳಿ ಬೇರೆ ರಾಜ್ಯಗಳನ್ನು, ಹೈದರಾಬಾದಿನ ನಿಜಾಮರಾಗಿರ್ಬೋದು ಅಥವಾ ಇನ್ನಿತರ ಸಂಸ್ಥಾನಗಳ ರಾಜರ ಜೊತೆ ಮೈತ್ರಿಕೂಟವನ್ನು ಮಾಡಿಕೊಂಡು ಸೊ ಇವರ ವಿರುದ್ಧವಾಗಿ ಯುದ್ಧಗಳನ್ನು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿಯವರು ಮರಣವನ್ನು ಹೊಂದ್ತಾರೆ. ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ರವರು ಮರಣವನ್ನು ಹೊಂದ್ತಾರೆ. ಸೊ ಇದಾದ ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯ ಅಧೀನದಲ್ಲಿದ್ದಂತಹ ಒಂದಿಷ್ಟು ಮೈಸೂರಿನ ಪ್ರದೇಶವನ್ನು ಮೈಸೂರು ಒಡೆಯರಿಗೆ ಆಳ್ವಿಕೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಸೊ ಆ ಸಂದರ್ಭದಲ್ಲಿ 1800 ಸಮೀಪದಲ್ಲಿ ಮೈಸೂರು ಒಡೆಯರ ಮೂರನೇ ಕೃಷ್ಣರಾಜ ಒಡೆಯರವರು ಸಿಂಹಾಸನವನ್ನು ಏರ್ತಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ ನಂತರದಲ್ಲಿ ಆಳ್ವಿಕೆ ಅನ್ನುವಂಥದ್ದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆದರೆ ಮೈಸೂರಿನ ಅಧೀನದಲ್ಲಿ 1831ರಲ್ಲಿ ಒಂದು ದಂಗೆ ಏರ್ಪಡುತ್ತೆ ಮೈಸೂರಿನ ಒಡೆಯರ ದುರಾಡಳಿತದ ವಿರುದ್ಧವಾಗಿ. ಸೊ ಈ ಸಂದರ್ಭವನ್ನು ಬಹಳಷ್ಟು ಚೆನ್ನಾಗಿ ಬಳಸ್ಕೊಂಡಂತಹ ಲಾರ್ಡ್ ವಿಲಿಯಂ ಬೆಂಟಿಂಗ್ ರವರು, ನೀವು ಸರಿಯಾದಂತಹ ಆಡಳಿತವನ್ನು ಮಾಡ್ತಾ ಇಲ್ಲ, ಹಾಗಾಗಿ ನಾವು ಮೈಸೂರು ರಾಜ್ಯದ ಮೇಲೆ ನೇರವಾಗಿ ಬ್ರಿಟಿಷರ ಆಳ್ವಿಕೆಯನ್ನು ತಗೊಂಡು ಬರ್ತೀವಿ ಅಂತ ಹೇಳಿ ಕಮಿಷನರ್ಗಳ ಹುದ್ದೆಯನ್ನು ಮೈಸೂರು ರಾಜ್ಯದಲ್ಲಿ ಆರಂಭವನ್ನು ಮಾಡ್ತಾರೆ.
ಸೊ ಮೈಸೂರು ಒಡೆಯರು ಆಳ್ವಿಕೆಯನ್ನು ಮಾಡ್ತಿದ್ರೂ ಕೂಡ ಬ್ರಿಟಿಷರನ್ನು ಪ್ರತಿನಿಧಿಸುವಂತಹ ಕಮಿಷನರ್ಗಳೇನಿರ್ತಾರೆ ಅವರು ಎಲ್ಲ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆಗಳನ್ನು ಮೈಸೂರು ರಾಜ್ಯದಲ್ಲಿ ನೋಡ್ಕೊಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಆದರೆ 1881ರಲ್ಲಿ ಲಾರ್ಡ್ ರಿಪ್ಪನ್ರವರು ಒಂದು ಅದ್ಭುತವಾದಂತಹ ನಿರ್ಣಯವನ್ನು ಕೈಗೊಳ್ತಾರೆ. ಏನು ಅಂತ ಹೇಳಿದ್ರೆ, ಮೈಸೂರಿನ ಆಳ್ವಿಕೆ ಅನ್ನುವಂಥದ್ದು ಅಥವಾ ಮೈಸೂರಿನ ಆಡಳಿತ ಅನ್ನುವಂಥದ್ದು ಮೈಸೂರಿನ ಒಡೆಯರ ರಾಜವಂಶಕ್ಕೆ ಸೇರಿದ್ದು. ಸೊ ಹಾಗಾಗಿ ಕಮಿಷನರ್ಗಳ ಹುದ್ದೆ ಏನಿರುತ್ತೆ, ಸೊ ಅದನ್ನು ರದ್ದು ಮಾಡಿ ಮತ್ತೆ ಮೈಸೂರಿನ ಆಳ್ವಿಕೆಯನ್ನು ಮೈಸೂರಿನ ಒಡೆಯರ ರಾಜವಂಶಕ್ಕೆ ಒಪ್ಪಿಸ್ತಾರೆ. ಸೊ ಆ ಸಂದರ್ಭದಲ್ಲಿ 10ನೇ ಚಾಮರಾಜ ಒಡೆಯರವರು ಸಿಂಹಾಸನವನ್ನು ಅಲಂಕರಿಸಿರ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಲಾರ್ಡ್ ರಿಪ್ಪನ್ರವರು ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ಹೇಳಿ ನಮಗೆ ಗೊತ್ತಾಯಿತು. ನಮ್ಮ ಮೈಸೂರು ಆಡಳಿತ ಅಂತ ಮಾತ್ರ ಅಲ್ಲ, ಇವರು ನಮ್ಮ ಭಾರತದಲ್ಲೂ ಕೂಡ ಸ್ಥಳೀಯ ಸರ್ಕಾರಗಳು ಸ್ಥಾಪನೆಯಾಗಲಿಕ್ಕೆ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತ ಹೇಳಿ ನಾನು ಈ ಹಿಂದಿನ ತರಗತಿಯಲ್ಲೂ ಕೂಡ ಹೇಳಿದ್ದೀನಿ. 1882ರಲ್ಲಿ ಇವರು ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಪಟ್ಟಂತಹ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ. ಆ ಒಂದು ನಿರ್ಣಯ ನಮ್ಮ ಭಾರತದ ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಾ ಕಾರ್ಟಾ ಅಂತ ಹೇಳಿ ನಾವು ಕರೀಬಹುದಾಗಿರುತ್ತೆ. ಹಾಗೆ ಲಾರ್ಡ್ ರಿಪ್ಪನ್ರವರನ್ನ ನಮ್ಮ ಭಾರತದ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತಲೂ ಕೂಡ ನಾವು ಹೇಳ್ಬೋದಾಗಿರುತ್ತೆ. ಸೊ ಇದಿಷ್ಟು ಕೂಡ ಬೆಳವಣಿಗೆ ಹಂತ ಆಗಿರುತ್ತೆ. ಸೊ ಇದಾದ ನಂತರದಲ್ಲಿ 1882ರಲ್ಲಿ ಲಾರ್ಡ್ ರಿಪ್ಪನ್ರವರ ನಿರ್ಣಯದ ಪ್ರಕಾರವಾಗಿ ನಮ್ಮ ಮೈಸೂರಲ್ಲೂ ಕೂಡ ಸ್ಥಳೀಯ ಸರ್ಕಾರಗಳೇನಾಗುತ್ತೆ, ಸ್ಥಾಪನೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಓಕೆ, ಇನ್ನು 1862ರಲ್ಲಿ ಮೈಸೂರು ರಾಜ್ಯದಲ್ಲಿ ರಸ್ತೆಗಳ ನಿರ್ಮಾಣ ಮತ್ತು ಇತರ ಅಂಗಸಂಸ್ಥೆ ಕೆಲಸಕ್ಕಾಗಿ ಸ್ಥಳೀಯ ನಿಧಿ ಅಂದರೆ ಲೋಕಲ್ ಫಂಡ್ ಅನ್ನುವಂಥದ್ದು ರಚನೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇದು ಪ್ರಶ್ನೆ ಆಗಿದೆ. ಅಂದರೆ ಲೋಕಲ್ ಫಂಡ್ ಯಾವಾಗ ಜಾರಿ ಆಗುತ್ತೆ ಅಂತ ಹೇಳಿದ್ರೆ 1862ರಲ್ಲಿ. ಸೊ ಇದರ ಅಡಿಯಲ್ಲಿ 1874ರಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸ್ಥಳೀಯ ನಿಧಿ ಸಮಿತಿಯನ್ನು ಸ್ಥಾಪನೆಯನ್ನು ಮಾಡಲಾಗತ್ತೆ. ಅಂದರೆ ಲೋಕಲ್ ಫಂಡ್ ಕಮಿಟಿಯನ್ನು DC ಅವರ ನೇತೃತ್ವದಲ್ಲಿ, ಅಂದರೆ DC ಅವರು ಅಧ್ಯಕ್ಷರಾಗಿರ್ತಾರೆ. ಸೊ ಇವರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಒಂದು ಕಮಿಟಿ ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸೊ ಈ ಕಮಿಟಿಗಳ ಬಗ್ಗೆ ಯಾವಾಗಲೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸೊ ಈ ಒಂದು ಸಮಿತಿ ವರ್ಷಕ್ಕೆ 2 ಬಾರಿ ಸಭೆಯನ್ನು ಸೇರಲಿಕ್ಕೆ ಅವಕಾಶ ಇರುತ್ತೆ.
ಹಾಗೆ 1000 ರೂಪಾಯಿಗಳ ಮೊತ್ತದವರೆಗೆ ಮಾತ್ರ ಕಾಮಗಾರಿಗಳಿಗೆ ಅನುಮೋದನೆಯನ್ನು ನೀಡುವಂತಹ ಒಂದು ಹಕ್ಕು ಈ ಸಮಿತಿಗಳಿಗೆ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅಂದರೆ ಯಾವುದೇ ರೀತಿಯಾದಂತಹ ರಸ್ತೆ ನಿರ್ಮಾಣ ಆಗಿರ್ಬೋದು, ಅಥವಾ ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಕಾಮಗಾರಿ ಆಗಲಿ ಮ್ಯಾಕ್ಸಿಮಮ್ ಅಂದರೆ 1000 ರೂಪಾಯಿ ಆಗಿರಬೇಕಾಗಿರುತ್ತೆ ಅದರ ಬಜೆಟ್. 1000 ರೂಪಾಯಿಗೆ ಮಾತ್ರ ಅನುಮೋದನೆಯನ್ನು ನೀಡಲಿಕ್ಕೆ ಇವರಿಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಬಹಳಷ್ಟು ವಿಷಯಗಳೇನಾಗಿರುತ್ತೆ ಅಂದರೆ ದೋಷಪೂರಿತವಾಗಿರುತ್ತೆ. ಸೊ ಇದನ್ನು ಗಮನಿಸಿದಂತಹ ಮೈಸೂರು ಆಡಳಿತ ಮತ್ತೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಸೊ ಅದೇನು ಅಂತ ಹೇಳಿದ್ರೆ 1902ರಲ್ಲಿ ಮೈಸೂರು ಸ್ಥಳೀಯ ಮಂಡಳಿಗಳ ಕಾಯ್ದೆಯನ್ನು ಜಾರಿಗೆ ತಗೊಂಬರ್ತಾರೆ. ಅಂದರೆ the Mysuru Local Board Regulation ಆ್ಯಕ್ಟನ್ನು ತಗೊಂಡು ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಗ್ರಾಮೀಣ ಸ್ಥಳೀಯ ಸರ್ಕಾರಗಳ ಸಂಸ್ಥೆಗಳನ್ನು ಪುನರ್ಜೀವನಗೊಳಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕಾಯ್ದೆಯನ್ನು ಜಾರಿಗೆ ತಗೊಂಡ್ಬರ್ತಾರೆ. ಈ ಒಂದು ಕಾಯ್ದೆಗಳು ಸ್ಥಳೀಯ ಸ್ವ ಸರ್ಕಾರದಲ್ಲಿ 3 ಹಂತದ ರಚನೆಯನ್ನು ಮಾಡ್ತಾರೆ. ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಮಂಡಳಿಗಳಿರಬೇಕು, ತಾಲೂಕು ಮಟ್ಟದಲ್ಲಿ ತಾಲೂಕು ಮಂಡಳಿಗಳಿರಬೇಕು, ಹಾಗೆ ಗ್ರಾಮ ಮಟ್ಟದಲ್ಲಿ ಪಂಚಾಯತ್ ಮಂಡಳಿಗಳಿರಬೇಕು. ಇವುಗಳು ತಮ್ಮ ಕಾರ್ಯಗಳನ್ನು ನಿರ್ವಹಿಸಬೇಕು. ಹಾಗೆ ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ, ಗ್ರಾಮ ಹಂತದಲ್ಲಿ ಏನು ಪ್ರದೇಶಗಳಿರುತ್ತೆ, ಸೊ ಅವುಗಳನ್ನು ಅಭಿವೃದ್ಧಿ ಮಾಡುವಂತಹ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅವರಿಗೆ ಅಧಿಕಾರಗಳನ್ನು ಕೊಡ್ತಾರೆ. ಆದರೆ ಈ ಸಂಸ್ಥೆಗಳು ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಏನು ಅಭಿವೃದ್ಧಿ ಆಗಬೇಕಾಗಿತ್ತು, ಯಾವುದೇ ರೀತಿಯ ಅಭಿವೃದ್ಧಿ ಆಗೋದಿಲ್ಲ. ಈ ಸಂಸ್ಥೆಗಳು ಕೇವಲ ಸಲಹಾ ಸಂಸ್ಥೆಗಳಾಗುತ್ತೆ. ಸೊ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡೋದಿಲ್ಲ. ಹಾಗಾಗಿ ಮೈಸೂರು ರಾಜ್ಯದ ಆಡಳಿತ ಮತ್ತೆ ಯೋಚನೆ ಮಾಡುತ್ತೆ, ಇಲ್ಲ ಇದಕ್ಕೇನಾದರೂ ಒಂದು ಸೊಲ್ಯೂಷನನ್ನು ಕಂಡುಹಿಡಿಬೇಕು ಅಂತ ಹೇಳಿ 1918ರಲ್ಲಿ ಮೈಸೂರು ಸ್ಥಳೀಯ ಮಂಡಳಿಗಳು ಮತ್ತು ಗ್ರಾಮ ಪಂಚಾಯತ್ ಕಾಯ್ದೆಯನ್ನು ಮೈಸೂರು ಸರ್ಕಾರ ಜಾರಿಗೆ ತಗೊಂಬರುತ್ತೆ. ಸೊ ಇದನ್ನು ನಾವು the Local Board and Village Panchayat Act ಅಂತ ಕೂಡ ಕರಿಬಹುದು. ಈ ಒಂದು ಕಾಯ್ದೆ ಮೂಲಕ ಮೈಸೂರು ಸರ್ಕಾರ ಬಹಳಷ್ಟು ಪ್ರಮುಖವಾದ ನಿರ್ಣಯವನ್ನು ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಇಷ್ಟು ದಿನದವರೆಗೂ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಜಿಲ್ಲಾ ಹಂತ ಆಗಿರ್ಬೋದು, ತಾಲೂಕು ಹಂತ ಆಗಿರ್ಬೋದು, ಅಥವಾ ಗ್ರಾಮ ಹಂತ ಆಗಿರ್ಬೋದು. ಸೊ ಪ್ರತಿಯೊಂದು ಮಂಡಳಿಗಳಿಗೆ ಸದಸ್ಯರನ್ನು ರ್ಯಾಂಡಮ್ ಆಗಿ ಒಂದು ನಾಮನಿರ್ದೇಶನವನ್ನು ಮಾಡೋದ್ರ ಮೂಲಕ ಆಯ್ಕೆಯನ್ನು ಮಾಡ್ತಾಯಿದ್ರು. ಆದರೆ ಈ ಕಾಯ್ದೆಯ ಅಡಿಯಲ್ಲಿ ಏನು ಮಾಡಲಾಗುತ್ತೆ ಅಂದರೆ ಚುನಾವಣೆಯನ್ನು ಮಾಡೋದ್ರ ಮೂಲಕ ಸದಸ್ಯರನ್ನು ನೇಮಕ ಮಾಡಬೇಕು ಅಂತ ಹೇಳಿ ಇವರು ನಿರ್ಣಯವನ್ನು ತಗೊಳ್ತಾರೆ. ಸೊ ಇದು ಕೂಡ ಪ್ರಶ್ನೆ ಆಗಿದೆ. ಸೊ ಯಾವ ಕಾಯ್ದೆ ಮೈಸೂರು ಸ್ಥಳೀಯ ಸರ್ಕಾರಗಳಲ್ಲಿ ಚುನಾವಣೆಯನ್ನು ಅಳವಡಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ the Local Board and Village Panchayat Act 1918 ಕಾಯ್ದೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಜಿಲ್ಲಾ ಮಂಡಳಿಗಳಲ್ಲಿ 1/3 ಅಷ್ಟು ಸದಸ್ಯರು ಚುನಾಯಿತರಾಗಿರಬೇಕು, ತಾಲೂಕು ಮಂಡಳಿಗಳಲ್ಲಿ 1/2 ಅಷ್ಟು ಸದಸ್ಯರು ಚುನಾಯಿತರಾಗಿರಬೇಕು ಹಾಗೂ ಗ್ರಾಮ ಪಂಚಾಯಿತಿಗಳು ಇವರ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿ ಈ ಒಂದು ಕಾಯ್ದೆ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಸೊ ಈ ಕಾಯ್ದೆಯನ್ನು ಗಮನಿಸಿದಂತಹ ಮಹಾರಾಜರು ಕೂಡ ಒಂದು ಮಾತನ್ನು ಹೇಳ್ತಾರೆ. ಈ ಸ್ಥಳೀಯ ಮಂಡಳಿಗಳು ಜವಾಬ್ದಾರಿ ಮತ್ತು ಸ್ವಾಯತ್ತತೆಯ ಅತಿ ದೊಡ್ಡ ಅಳತೆಯನ್ನು ಹೊಂದಿರಬೇಕು ಅಂತ ಹೇಳಿ ಇವರಿಗೆ ಬಹಳಷ್ಟು ಅವಕಾಶಗಳನ್ನು ಹಾಗೂ ಒಂದಿಷ್ಟು ಅಧಿಕಾರಗಳನ್ನು ಕೂಡ ಕೊಡ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸೊ ಇದಾದ ನಂತರದಲ್ಲಿ ಮತ್ತೆ 1926ರಲ್ಲಿ ಒಂದಿಷ್ಟು ಮಾರ್ಪಾಡುಗಳನ್ನು ಮಾಡಿ ಮೈಸೂರು ಜಿಲ್ಲಾ ಮಂಡಳಿಗಳ ಕಾಯ್ದೆ ಮತ್ತು ಮೈಸೂರು ಗ್ರಾಮ ಪಂಚಾಯತ್ ಕಾಯ್ದೆಯನ್ನು ಮೈಸೂರು ಸರ್ಕಾರ ಜಾರಿಗೆ ತಗೊಂಬರತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಇದಾದ ನಂತರದಲ್ಲಿ ಈ ಒಂದು ಕೆಲಸ ಕಾರ್ಯಗಳು ಹೀಗೆ ನಡೀತಾ ಹೋಗುತ್ತೆ. ಆದರೆ ನಮಗೆ ಕೇಂದ್ರ ಮಟ್ಟದಲ್ಲಿ 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆ ನಮ್ಮ ಭಾರತ ಸಂವಿಧಾನವನ್ನು ರಚನೆಯನ್ನು ಮಾಡಲಿಕ್ಕೆ ಹಾಗೆ ನಮ್ಮ ಭಾರತದ ಒಂದು ಪ್ರಮುಖವಾದಂತಹ ಕಾಯ್ದೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಈ ಒಂದು ಕಾಯ್ದೆ ಏನು ಮಾಡುತ್ತೆ ಅಂದರೆ ಪ್ರಾಂತೀಯ ಸ್ವಾಯತ್ತತೆಯನ್ನು ಸ್ಥಾಪನೆಯನ್ನು ಮಾಡುತ್ತೆ. ಅಂದರೆ ಪ್ರಾಂತೀಯ ಸಂಸ್ಥೆಗಳಿಗೆ ಸ್ವಾಯತ್ತತೆಯನ್ನು ಕೊಡುತ್ತೆ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಸ್ಥಳೀಯ ಸರ್ಕಾರ ಸಂಸ್ಥೆಗಳಲ್ಲಿ ಬೆಳವಣಿಗೆ ಅನ್ನುವಂಥದ್ದು ಕಂಡುಬರೋದಿಲ್ಲ. ಹಾಗಾಗಿ ಮೈಸೂರು ಸರ್ಕಾರ ಏನು ಮಾಡುತ್ತೆ ಅಂದರೆ, ಇಲ್ಲ, ಇದೆಲ್ಲದಕ್ಕೂ ಒಂದು ಸೊಲ್ಯೂಷನನ್ನು ತಗೊಂಡು ಬರಬೇಕು, ನಾವು ಒಂದಿಷ್ಟು ಸಮಿತಿಗಳನ್ನು ನೇಮಕವನ್ನು ಮಾಡೋಣ, ಆ ಸಮಿತಿಗಳು ಹೇಗೆ ವರದಿಯನ್ನು ಕೊಡುತ್ತೆ ಅನ್ನುವಂತಹ ಆಧಾರದ ಮೇಲೆ ನಾವು ಸ್ಥಳೀಯ ಸಂಸ್ಥೆಗಳನ್ನು ರಚನೆಯನ್ನು ಮಾಡೋಣ ಅಂತ ಹೇಳಿ ನಿರ್ಣಯವನ್ನು ತಗೊಳ್ತಾರೆ. ಸೊ ಈಗ ನಾವು ನೋಡಬೇಕಾಗತ್ತೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂಬಂಧಿಸಿದಂತಹ ಸಮಿತಿಗಳ ಬಗ್ಗೆ. ಸೊ ಮೊದಲಿಗೆ 1949ರಲ್ಲಿ ವೆಂಕಟಪ್ಪ ಸಮಿತಿ ಬರುತ್ತೆ, 1953ರಲ್ಲಿ ಚಂದ್ರಶೇಖರಯ್ಯ ಸಮಿತಿ ಬರುತ್ತೆ, 1962ರಲ್ಲಿ ಕೊಂಡಂಜಿ ಬಸಪ್ಪ ಸಮಿತಿ ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಮೂರೂ ಸಮಿತಿಗಳ ಮೇಲೆ ಕಾಲಾನುಕ್ರಮದಲ್ಲಿ ಪ್ರಶ್ನೆಗಳು ಬಂದಿದೆ. ಹಾಗೆ ಈ ಸಮಿತಿಗಳಿಗಿರುವಂತಹ ಇನ್ನಿತರ ಹೆಸರುಗಳ ಕುರಿತು ಕೂಡ ಪ್ರಶ್ನೆಗಳು ಬಂದಿದೆ. ಸೊ ಇಲ್ಲಿ ನೋಡಿ, ಉದಾಹರಣೆಗೆ ವೆಂಕಟಪ್ಪ ಸಮಿತಿಯನ್ನು ನಾವು ಏಕೀಕರಣ ಮತ್ತು ಸಮನ್ವಯ ಸಮಿತಿ ಅಂತ ಹೇಳಿ ಕರಿಬಹುದು. ಚಂದ್ರಶೇಖರಯ್ಯ ಸಮಿತಿಯನ್ನು ನಾವು ಸ್ಥಳೀಯ ಮಂಡಳಿಗಳ ವಿಚಾರಣಾ ಸಮಿತಿ ಅಂತಲೂ ಕೂಡ ಕರಿಬಹುದಾಗಿರುತ್ತೆ. ಓಕೆ, ಸೊ ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಈಗ ನಾವು ಮೊದಲ ಸಮಿತಿಯ ಬಗ್ಗೆ ನೋಡ್ತಾ ಹೋಗೋಣ.
ವೆಂಕಟಪ್ಪ ಸಮಿತಿ 1949ರಲ್ಲಿ ಬರುತ್ತೆ. ಈ ಒಂದು ಸಮಿತಿಯನ್ನು ನಾವು ಸ್ಥಳೀಯ ಸಂಸ್ಥೆಗಳ ಏಕೀಕರಣ ಮತ್ತು ಸಮನ್ವಯ ಸಮಿತಿ ಅಂತ ಹೇಳಿ ಕರಿಬಹುದಾಗಿರುತ್ತೆ. ಈ ಒಂದು ಸಮಿತಿಯು ಮಾಡುವಂತಹ ಶಿಫಾರಸುಗಳು ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ನಾವು ಇವರ ಶಿಫಾರಸುಗಳನ್ನು ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಮೈಸೂರು ಭಾಗದಲ್ಲಿ ಗ್ರಾಮ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಶಾಸನಬದ್ಧ ಸ್ಥಳೀಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ತಾಲೂಕು ಮಟ್ಟದ ಶಾಸನಬದ್ಧ ಸಂಸ್ಥೆಗಳನ್ನು ಸ್ಥಾಪಿಸುವ ವಾದವನ್ನು ಇವರು ತಿರಸ್ಕಾರವನ್ನು ಮಾಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಹಾಗಾಗಿ ವೆಂಕಟಪ್ಪ ಸಮಿತಿ ಹೇಳುವಂಥದ್ದು ಎರಡು ಹಂತದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯನ್ನು ಸ್ಥಾಪನೆಯನ್ನು ಮಾಡಿ, ಹಾಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂಡಳಿಯನ್ನು ಸ್ಥಾಪನೆಯನ್ನು ಮಾಡಿ ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ಇವರು 5,000ಕ್ಕಿಂತ ಕಡಿಮೆ ಇರುವಂತಹ ಮತ್ತು 2,000ಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಗ್ರಾಮಗಳನ್ನು ನೀವೊಂದು ಗುಂಪನ್ನು ಮಾಡಿ ಆ ಗುಂಪಿಗೆ ಗ್ರೂಪ್ ಪಂಚಾಯತ್ ಅಂತ ಹೇಳಿ ಹೆಸರನ್ನು ಇಡಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಹಾಗಾಗಿ ಗ್ರೂಪ್ ಪಂಚಾಯತ್ ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಯಾವ ಒಂದು ಸಮಿತಿ ಇದನ್ನು ನೇಮಕವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳಿದ್ರೆ ನಾವು ವೆಂಕಟಪ್ಪ ಸಮಿತಿ ಅಂತ ಹೇಳಿ ಹೇಳಬೇಕಾಗತ್ತೆ. ಸೊ ಇದಾದ ನಂತರದಲ್ಲಿ ವೆಂಕಟಪ್ಪ ಸಮಿತಿಯ ಶಿಫಾರಸುಗಳನ್ನು ಸಂಪೂರ್ಣವಾಗಿ ಮೈಸೂರು ಸರ್ಕಾರವು ಒಪ್ಪಿಕೊಳ್ಳುತ್ತೆ. ಸೊ ಇವರ ಶಿಫಾರಸಿನ ಅಡಿಯಲ್ಲಿ 1952ರಲ್ಲಿ ಮೈಸೂರು ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಮಂಡಳಿಗಳ ಕಾಯ್ದೆ ಜಾರಿಗೆ ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸೊ ಇದನ್ನು the Mysuru Panchayat and District Board Act ಅಂತಲೂ ಕೂಡ ಕರೆಯಲಾಗತ್ತೆ. ಸೊ ಈ ಒಂದು ಕಾಯ್ದೆಯು ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಮಂಡಳಿಗಳನ್ನು ಶಾಸನಬದ್ಧ ಸಂಸ್ಥೆಗಳನ್ನಾಗಿ ಸ್ಥಾಪಿಸಲು ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದಿಷ್ಟು ಕೂಡ ವೆಂಕಟಪ್ಪ ಸಮಿತಿಗೆ ಸಂಬಂಧಪಟ್ಟಂಥದ್ದು. ವೆಂಕಟಪ್ಪ ಸಮಿತಿಯ ಶಿಫಾರಸಿನ ಮೇಲೆಯೇ 1952ರಲ್ಲಿ ಮೈಸೂರು ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಮಂಡಳಿಗಳ ಕಾಯ್ದೆ ಜಾರಿಗೆ ಬರುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದಾಗಿರುತ್ತೆ. ಓಕೆ, ಸೊ ಮುಂದಿನ ಸಮಿತಿಯನ್ನು ನಾವು ನೋಡೋದಾದರೆ ಚಂದ್ರಶೇಖರಯ್ಯ ಸಮಿತಿ ಅಂತ ಹೇಳಿ ಬರುತ್ತೆ 1953ರಲ್ಲಿ. ಸೊ ಇದನ್ನು the Local Board Enquiry Committee ಅಂತ ಹೇಳಿ ಹೇಳಲಾಗುತ್ತೆ. ಅಂದರೆ ಸ್ಥಳೀಯ ಮಂಡಳಿಗಳ ವಿಚಾರಣಾ ಸಮಿತಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ 1952ರಲ್ಲಿ ಈ ಹಿಂದಿನ ಸಮಿತಿಯ ಶಿಫಾರಸಿನ ಮೇಲೆ ಕಾಯ್ದೆ ಬಂದಿದೆ ಅಲ್ವಾ, ಈ ಕಾಯ್ದೆಯನ್ನು ಅಧ್ಯಯನ ಮಾಡಲಿಕ್ಕೆ ಈ ಒಂದು ಸಮಿತಿಯನ್ನು ನೇಮಕವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸೊ ಇವ್ರು ಏನು ಶಿಫಾರಸು ಮಾಡ್ತಾರೆ ಅಂತ ಹೇಳಿದ್ರೆ, ಈ 2 ಹಂತದ ಪಂಚಾಯತ್ ವ್ಯವಸ್ಥೆ ಬೇಡ, ನಮ್ಮ ಮೈಸೂರು ಸರ್ಕಾರ 3 ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಗೊಂಬರ್ಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಸೊ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತನ್ನು ನೀವು ಜಾರಿಗೆ ತರಬೇಕು. ಸೊ ಇಲ್ಲಿ ಗ್ರಾಮೀಣ ಭಾಗದ ಅಭಿವೃದ್ಧಿಯನ್ನು, ನೀರು, ಬೆಳಕು, ಆರೋಗ್ಯ, ಶಿಕ್ಷಣ ಕಾರ್ಯಗಳನ್ನು ನಿರ್ವಹಿಸುವ ಅಧಿಕಾರವನ್ನು ನೀವು ಗ್ರಾಮ ಪಂಚಾಯತಿಗಳಿಗೆ ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡ್ತಾರೆ. ಸೊ ಇದಾದ ನಂತರದಲ್ಲಿ ತಾಲೂಕು ಮಟ್ಟದಲ್ಲಿ ನೀವು ತಹಸೀಲ್ದಾರ್ ಅವರನ್ನು ಮುಖ್ಯ ಅಧಿಕಾರಿಯನ್ನಾಗಿ ಮಾಡಿ ಅವರಿಗೆ ತಾಲೂಕು ಹಂತದ ಯೋಜನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹಾಗೂ ಗ್ರಾಮ ಪಂಚಾಯತ್ಗಳ ಸಂಯೋಜನೆ ಮತ್ತು ಮಾರ್ಗದರ್ಶನವನ್ನು ಮಾಡಲಿಕ್ಕೆ ನೀವು ಅಧಿಕಾರವನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡ್ತಾರೆ. ಸೊ ಇದಾದ ನಂತರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂಡಳಿಗಳನ್ನು ಅಂದರೆ ಡಿಸ್ಟಿಕ್ ಬೋರ್ಡ್ಗಳನ್ನು ನೇಮಕವನ್ನು ಮಾಡಬೇಕು. ಹಾಗೆ ತಾಲೂಕು ಮಂಡಳಿಗಳನ್ನು ಮೇಲ್ವಿಚಾರಣೆಯನ್ನು ಮಾಡುವ, ಯೋಜನೆಗಳನ್ನು ರೂಪಿಸುವ, ಹಾಗೆ ಆ ಯೋಜನೆಗಳನ್ನು ವಿತರಿಸುವಂತಹ ಕಾರ್ಯಗಳನ್ನು ಮಾಡುವ ಅಧಿಕಾರವನ್ನು ನೀವು ಜಿಲ್ಲಾ ಮಂಡಳಿಗಳಿಗೆ ಕೊಡಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಸೊ ಇವರು 3 ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಗೊಂಬನ್ನಿ ಅಂತ ಹೇಳ್ತಾರೆ. ಸೊ ಗ್ರಾಮ ಪಂಚಾಯತಿಗಳನ್ನು ಮಾರ್ಗದರ್ಶನ ಮಾಡುವಂತಹ ಅಧಿಕಾರವನ್ನು ತಾಲೂಕು ಮಂಡಳಿಗಳಲ್ಲಿ ಹಾಗೂ ತಹಸೀಲ್ದಾರ್ ಅವರಿಗೆ ನೀವು ಕೊಡಬೇಕಾಗತ್ತೆ. ನಂತರದಲ್ಲಿ ತಾಲೂಕು ಮಂಡಳಿಗಳನ್ನು ಮಾರ್ಗದರ್ಶನವನ್ನು ಮಾಡಲಿಕ್ಕೆ ನೀವು ಜಿಲ್ಲಾ ಮಂಡಳಿಗಳನ್ನು ಸ್ಥಾಪನೆಯನ್ನು ಮಾಡಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರದಿಂದ ಅನುದಾನಗಳನ್ನು ನೀಡುವಂತಹ ವ್ಯವಸ್ಥೆಯನ್ನು ಕೂಡ ನೀವು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಸ್ಥಳೀಯ ತೆರಿಗೆ, ಶುಲ್ಕ ಮತ್ತು ಆದಾಯಗಳಿಂದ ಪಂಚಾಯತ್ ರಾಜ್ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿ 1953ರಲ್ಲಿ ಚಂದ್ರಶೇಖರಯ್ಯ ಸಮಿತಿ ವರದಿಯನ್ನು ಮಾಡುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಇನ್ನು ನಾನಿಲ್ಲಿ ಒಂದು ನೋಟನ್ನು ಕೊಟ್ಟಿದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಕೇಂದ್ರ ಭಾಗದಲ್ಲಿ ಅಂದರೆ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಹೇಳಿ ಬಂದಾಗ 1957ರಲ್ಲಿ ಕೇಂದ್ರ ಸರ್ಕಾರ ಬಲವಂತರಾಯ್ ಮೆಹ್ತಾ ಸಮಿತಿ ಅಂತ ಹೇಳಿ ಒಂದು ಸಮಿತಿಯನ್ನು ನೇಮಕವನ್ನು ಮಾಡುತ್ತೆ. ಈ ಸಮಿತಿ 1959ರಲ್ಲಿ ವರದಿಯನ್ನು ಕೊಡುತ್ತೆ. ಈ ವರದಿಯ ಆಧಾರದ ಮೇಲೆ ನಮ್ಮ ಭಾರತದಲ್ಲಿ 3 ಹಂತದ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಅಳವಡಿಕೆಯನ್ನು ಮಾಡಲಾಗುತ್ತೆ. ಸೊ ಮೊಟ್ಟ ಮೊದಲ ಬಾರಿಗೆ ರಾಜಸ್ಥಾನ್ ಅನ್ನುವಂತಹ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡಲಾಗುತ್ತೆ ಅನ್ನುವಂತಹ ವಿಚಾರವನ್ನು ನಾವು ಈ ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ. ಸೊ ರಾಜಸ್ಥಾನ ಆದಮೇಲೆ ಆಂಧ್ರ ಪ್ರದೇಶ ಮತ್ತು ನಮ್ಮ ಕರ್ನಾಟಕವೂ ಕೂಡ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಅಳವಡಿಕೆಯನ್ನು ಮಾಡ್ಕೊಳ್ತಾರೆ ಅಂತ ಹೇಳಿ ಓದಿದ್ವಿ. ಸೊ ಇದರ ಭಾಗವಾಗಿ ನಾವು 1959ರಲ್ಲಿ ಏನು ಬಲವಂತರಾಯ್ ಮೆಹ್ತಾ ಸಮಿತಿ ಬರುತ್ತೆ, ಸೊ ಇವರ ಶಿಫಾರಸುಗಳನ್ನು ಹಾಗೂ 1953ರಲ್ಲಿ ಚಂದ್ರಶೇಖರಯ್ಯ ಸಮಿತಿ ಕೊಡುವಂತಹ ಶಿಫಾರಸುಗಳನ್ನು ಎರಡನ್ನ ಸೇರಿಸಿ ಮೈಸೂರು ಅಂದರೆ ಈಗಿನ ಕರ್ನಾಟಕ ಸೊ ಗ್ರಾಮ ಪಂಚಾಯಿತಿಗಳು ಮತ್ತು ಸ್ಥಳೀಯ ಮಂಡಳಿಗಳ ಕಾಯ್ದೆಯನ್ನು ಜಾರಿಗೊಳಿಸುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ.
ಇದಾದ ನಂತರದಲ್ಲಿ 1962ರಲ್ಲಿ ಕೊಂಡಜ್ಜಿ ಬಸಪ್ಪ ಸಮಿತಿ ಬರುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಇದು ಕೂಡ ಬಹಳಷ್ಟು ಶಿಫಾರಸುಗಳನ್ನು ಮಾಡುತ್ತೆ. ಅದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕಾರಿ ಸಂಸ್ಥೆಯನ್ನು ನೀವು ಸ್ಥಾಪನೆಯನ್ನು ಮಾಡಬೇಕು, ಅಧಿಕೃತವಲ್ಲದ ಅಧ್ಯಕ್ಷರನ್ನು ಹೊಂದಿರುವಂತಹ ಒಂದು ಜಿಲ್ಲಾ ಪರಿಷತ್ ಕೂಡ ಇರಬೇಕು ಅಂತ ಹೇಳಿ ಇವರು ಶಿಫಾರಸನ್ನು ಮಾಡ್ತಾರೆ. ಹಾಗೆ ಹೆಚ್ಚಿನ ಯೋಜನೆಗಳು ಮತ್ತು ಅಧಿಕಾರಗಳನ್ನು ನೀವು ತಾಲೂಕು ಅಭಿವೃದ್ಧಿ ಮಂಡಳಿಗಳಿಗೆ ವರ್ಗಾವಣೆಯನ್ನು ಮಾಡಬೇಕು ಅನ್ನುವಂತಹ ಶಿಫಾರಸನ್ನು ಮಾಡ್ತಾರೆ. ಇವರು 1962ರಲ್ಲಿ ವರದಿಯನ್ನು ಕೊಡ್ತಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ RDPR ಸಚಿವರಾಗಿ ರಾಮಕೃಷ್ಣ ಹೆಗಡೆಯವರು ಇರ್ತಾರೆ. ಸೊ ಇವರು the Mysuru Panchayat Raj bill ಅನ್ನುವಂತಹ ಒಂದು ಮಸೂದೆಯನ್ನು 1964ರಲ್ಲಿ ಜಾರಿಯನ್ನು ಮಾಡಲಿಕ್ಕೆ ಭಾಳಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ. ಆದರೆ ಕೆಲವು ಕಾರಣಗಳಿಂದಾಗಿ ಈ ಮಸೂದೆ ಜಾರಿ ಆಗೋದಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಸೊ ಇದಾದ ನಂತರದಲ್ಲಿ ಒಂದು ನೋಟ್ ಇದೆ. ಅಂದರೆ ನಮ್ಮ ಕೇಂದ್ರ ಭಾಗದಲ್ಲಿ 1977ರಲ್ಲಿ ಅಶೋಕ್ ಮೆಹ್ತಾ ಸಮಿತಿ ಅಂತ ಹೇಳಿ ಒಂದು ಸಮಿತಿ ಜಾರಿಯಾಗುತ್ತೆ. ಈ ಒಂದು ಸಮಿತಿಯು 1978ರಲ್ಲಿ 132 ಶಿಫಾರಸುಗಳನ್ನು ಒಳಗೊಂಡಿರುವಂತಹ ವರದಿಯನ್ನು ಕೊಡ್ತಾರೆ. ಸೊ ಇವರು ಕೂಡ ಎರಡು ಹಂತದ ಒಂದು ಪಂಚಾಯತ್ ರಾಜ್ ಸಂಸ್ಥೆಯನ್ನು ಕೇಂದ್ರ ಭಾಗದಲ್ಲಿ ಅಂದರೆ ಭಾರತದಲ್ಲಿ ಜಾರಿ ಮಾಡಬೇಕು ಅಂತ ಹೇಳಿ ಶಿಫಾರಸುಗಳನ್ನು ಮಾಡ್ತಾರೆ ಅಂತ ಹೇಳಿ ನೋಡ್ಬೋದು. ಆದರೆ ಇವರ ಶಿಫಾರಸುಗಳನ್ನು ಕೇಂದ್ರ ಭಾಗ ಒಪ್ಪಿಕೊಳ್ಳೋದಿಲ್ಲ, ಹಾಗಾಗಿ ಇದು ಜಾರಿ ಆಗಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಆದರೆ ಈ ಶಿಫಾರಸುಗಳನ್ನು ಒಪ್ಪಿಕೊಂಡಂತಹ ಮೂರು ರಾಜ್ಯಗಳು ಇವರ ಶಿಫಾರಸಿನ ಆಧಾರದ ಮೇಲೆ ಎರಡು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸ್ತವೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. The first one ಬಂದು ಪಶ್ಚಿಮ ಬಂಗಾಳ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶ ಆಗಿರುತ್ತೆ. ಸೊ ಈ ಕರ್ನಾಟಕದ ಸ್ಟೋರಿಯನ್ನು ನಾವಿವಾಗ ನೋಡ್ತಾ ಹೋಗೋಣ. 1983ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಚುನಾವಣೆ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಜನತಾ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಇದರ ಜೊತೆಗೆ ಪಂಚಾಯತ್ ರಾಜ್ ಸಂಸ್ಥೆಯ ಬೆಳವಣಿಗೆಯೂ ಕೂಡ ಆರಂಭ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಜನತಾ ಸರ್ಕಾರದ ಮುಖ್ಯಮಂತ್ರಿಗಳಾಗಿ ನಮ್ಮ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆಯವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ನ ಇಲಾಖೆಯ ಸಚಿವರಾಗಿ ಅಬ್ದುಲ್ ನಜೀರ್ ಸಾಬ್ರವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ರಾಮಕೃಷ್ಣ ಹೆಗಡೆಯವರ ಸರ್ಕಾರದ ಪ್ರಮುಖ ಉದ್ದೇಶ ಅಧಿಕಾರ ವಿಕೇಂದ್ರೀಕರಣ ಆಗಿರುತ್ತೆ.
ರಾಜ್ಯ ಸರ್ಕಾರದ ಅಧಿಕಾರವನ್ನು ಗ್ರಾಮ, ತಾಲೂಕು, ಜಿಲ್ಲಾ ಮಟ್ಟಗಳಿಗೆ ಹಸ್ತಾಂತರವನ್ನು ಮಾಡ್ತಾರೆ. ಸೊ ಇದರ ಭಾಗವಾಗಿ ಸರ್ಕಾರವು ಪಂಚಾಯತ್ ರಾಜ್ ವ್ಯವಸ್ಥೆಯ ಸುಧಾರಣೆಗಾಗಿ ಒಂದು ಅಧ್ಯಯನ ಸಮಿತಿಯನ್ನು ಕೂಡ ರಚನೆಯನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ರಾಮಕೃಷ್ಣ ಹೆಗಡೆ ಅವರು RDPR ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ 1964ರಲ್ಲಿ ಒಂದು ಪಂಚಾಯತ್ ರಾಜ್ ಬಿಲ್ಲನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಭಾಳಷ್ಟು ಪ್ರಯತ್ನವನ್ನು ಪಟ್ಟಿರ್ತಾರೆ. ಆದರೆ ಅದು ಸಕ್ಸಸ್ ಆಗಿರೋದಿಲ್ಲ. ಹಾಗಾಗಿ ಇವರು ಮುಖ್ಯಮಂತ್ರಿಗಳಾದ ನಂತರದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಅಭಿವೃದ್ಧಿಯನ್ನು ತರಬೇಕು ಅಂತ ಹೇಳಿ ಇವರು ಒಂದು ಅಧ್ಯಯನ ಸಮಿತಿಯನ್ನು ನೇಮಕವನ್ನು ಮಾಡ್ತಾರೆ. ಈ ಒಂದು ಅಧ್ಯಯನ ಸಮಿತಿಯು 1977ರಲ್ಲಿ ಅಶೋಕ್ ಮೆಹ್ತಾ ಸಮಿತಿಯವರು 132 ಶಿಫಾರಸುಗಳನ್ನು ಕೊಟ್ಟಿರ್ತಾರಲ್ಲ, ಸೊ ಇದನ್ನು ಅಧ್ಯಯನ ಮಾಡಿದ ನಂತರದಲ್ಲೇ ಒಂದು ನೂತನ ಮಾದರಿಯನ್ನು ರೂಪಿಸುವಂತಹ ಒಂದು ಶಿಫಾರಸುಗಳನ್ನು ಮಾಡಬೇಕು ಅಂತ ಹೇಳಿ ಇವರಿಗೆ ನಿಯಮಗಳನ್ನು ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈ ಅಧ್ಯಯನ ಸಮಿತಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಒಪ್ಕೊಂಡು ಜಾರಿಗೆ ತಗೊಂಡು ಬಂದಿರುವಂತಹ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಅಲ್ಲಿ ಯಾವ ರೀತಿಯಲ್ಲಿ ಈ ಒಂದು ಶಿಫಾರಸುಗಳನ್ನು ಜಾರಿಗೊಳಿಸಿದ್ದಾರೆ, ಹಾಗೆ ಹೇಗೆ ಅನುಷ್ಠಾನವನ್ನು ಮಾಡಿದ್ದಾರೆ, ಸೊ ಇವೆಲ್ಲದರ ಕುರಿತಾದಂತಹ ಸಂಪೂರ್ಣವಾದ ಅಧ್ಯಯನವನ್ನು ಮಾಡಿ ನಮ್ಮ ಕರ್ನಾಟಕಕ್ಕೆ ಒಂದು ನೂತನ ಮಾದರಿಯನ್ನು ಶಿಫಾರಸನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಅಧ್ಯಯನ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1983ರಲ್ಲಿ ಕರ್ನಾಟಕ ಜಿಲ್ಲಾ ಪರಿಷತ್ ಮತ್ತು ಮಂಡಲ್ ಪಂಚಾಯಿತಿ ಕಾಯ್ದೆ ಜಾರಿಯಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಈ ಒಂದು ಕಾಯ್ದೆ ಜಾರಿಯಾಗಲಿಕ್ಕೆ 1984 ಮೇನಲ್ಲಿ ರಾಷ್ಟ್ರಪತಿಗಳ ಅನುಮೋದನೆಗೆ ಕಳಿಸಿಕೊಡಲಾಗತ್ತೆ. ಆದರೆ ಯಾವುದೇ ರೀತಿಯಾದಂತಹ ಅನುಮೋದನೆ ಸಿಗೋದಿಲ್ಲ. ಹಾಗಾಗಿ ರಾಮಕೃಷ್ಣ ಹೆಗಡೆಯವರಾಗಿರ್ಬೋದು, ಅಬ್ದುಲ್ ನಜೀರ್ ಸಾಬ್ ಆಗಿರ್ಬೋದು, ಹಾಗೆ ಇನ್ನಿತರರು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ 1985 ಮಾರ್ಚ್ನಲ್ಲಿ ರಾಷ್ಟ್ರಪತಿಗಳು ಸಹಿಯನ್ನು ಮಾಡ್ತಾರೆ ಅಂತ ಹೇಳಿ ನೋಡ್ಬೋದು. ಸೊ ಇದರಿಂದಾಗಿ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಜಿಲ್ಲಾ ಪರಿಷತ್ ಮತ್ತು ಮಂಡಲ್ ಪಂಚಾಯಿತಿ ಕಾಯ್ದೆ 1985ರಲ್ಲಿ ಜಾರಿಯಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದಾದ ನಂತರದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗುತ್ತೆ. ಸ್ಥಳೀಯ ಸರ್ಕಾರಗಳಿಗೆ ಬಹಳಷ್ಟು ಸ್ವಾಯತ್ತತೆಯನ್ನು ಕೊಡ್ತಾರೆ, ಅಧಿಕಾರಗಳನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಈ ಒಂದು ಕಾಯ್ದೆಯು ಕೂಡ ಸಹಾಯವನ್ನು ಮಾಡುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಓಕೆ, ಸೊ ಇಲ್ಲೊಂದು ನೋಟ್ ಇದೆ, ಅದನ್ನು ನೋಡ್ತಾ ಹೋಗೋಣ.
1993ರಲ್ಲಿ 73ನೇ ಸಂವಿಧಾನ ತಿದ್ದುಪಡಿಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಗೊಂಬರುತ್ತೆ. ಈ ತಿದ್ದುಪಡಿಯ ಮೂಲಕವಾಗಿ ನಮ್ಮ ಸಂವಿಧಾನದಲ್ಲಿ 9ನೇ ಭಾಗವನ್ನು ಸೇರಿಸುವ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ಕೊಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದು. ಸೊ ಈ ಕಾಯ್ದೆಯ ಅನ್ವಯವಾಗಿ ಅಂದಿನ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಂತಹ ವೀರಪ್ಪ ಮೊಯ್ಲಿಯವರು 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮವನ್ನು ಜಾರಿಗೆ ತಗೊಂಬರ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸೊ ಪ್ರಸ್ತುತವಾಗಿ ನಮ್ಮ ಗ್ರಾಮ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿಗಳು, ಜಿಲ್ಲಾ ಪಂಚಾಯಿತಿಗಳು ಈ ಕಾಯ್ದೆಯ ಅನ್ವಯವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಇನ್ನು 1993ರಲ್ಲಿ ಬರುವಂತಹ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದ ಅಡಿಯಲ್ಲಿ ನಾವು 19 ಅಧ್ಯಯನಗಳನ್ನು ನೋಡ್ಬೋದು, 321 ಪ್ರಕರಣಗಳನ್ನು, 64 ಉಪ ಪ್ರಕರಣಗಳು ಹಾಗೂ 4 ಅನುಸೂಚಿಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದೇ ಅಧಿನಿಯಮದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿಗಳು, ಜಿಲ್ಲಾ ಪಂಚಾಯಿತಿಗಳು, ಸೊ ಎಲೆಕ್ಷನ್ ಹೇಗೆ ನಡಿಬೇಕು, ಸೊ ಪಂಚಾಯಿತಿಗಳು ಹೇಗೆ ಕಾರ್ಯವನ್ನು ನಿರ್ವಹಿಸಬೇಕು ಮತ್ತು ಸ್ಥಾಯಿ ಸಮಿತಿಗಳಾಗಿರ್ಬೋದು, ಸೊ ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇವುಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇರುತ್ತೆ. ಸೊ ನಾವು ಇವುಗಳನ್ನು ಕೂಡ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಇನ್ನು ಕೊನೆಯದಾಗಿ ಸೊ ಅಬ್ದುಲ್ ನಜೀರ್ ಸಾಬ್ ಅಂತ ಹೇಳಿ ಬರ್ತಾರೆ. ಇವರು 1983ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಜನತಾ ಸರ್ಕಾರದ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ RDPR ಸಚಿವರಾಗಿರ್ತಾರೆ. ಇವರು ನಮ್ಮ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಸ್ಥಾಪನೆ ಆಗಲಿಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದರಿಂದ 1989ರಲ್ಲಿ ಇವರ ನೆನಪಿಗಾಗಿ ಮೈಸೂರಿನಲ್ಲಿ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯನ್ನು ಆರಂಭವನ್ನು ಮಾಡ್ತಾರೆ. ಈ ಒಂದು ಸಂಸ್ಥೆ 2015ರಲ್ಲಿ ಸ್ವಾಯತ್ತ ಸಂಸ್ಥೆಯಾಗಿ ಮಾರ್ಪಾಡನ್ನು ಮಾಡಲಾಗತ್ತೆ. ಸೊ ಪ್ರಸ್ತುತವಾಗಿ ಈ ಒಂದು ಸಂಸ್ಥೆ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿಗಳ ಚುನಾಯಿತ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ನೌಕರರಿಗೆ, ಅದರಲ್ಲೂ ಏನು PDO ಅಧಿಕಾರಿಗಳು ಅಂತ ಹೇಳ್ತಾರೆ, ಸೊ ಇವರುಗಳಿಗೆ ತರಬೇತಿಯನ್ನು ಕೊಡ್ತಿರುವಂತಹ ಸಂಸ್ಥೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿವರೆಗೂ ನಾವು ನಮ್ಮ ಕರ್ನಾಟಕದ ಪಂಚಾಯತ್ ರಾಜ್ ಸಂಸ್ಥೆಗಳ ಕುರಿತಾದಂತಹ ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಈ ಒಂದು ಅಧಿನಿಯಮ ಏನಿದೆ, ಈ ಅಧಿನಿಯಮದಲ್ಲಿ ಬರುವಂತಹ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಇಲ್ಲಿವರೆಗೂ ನನ್ನ ತರಗತಿಯನ್ನು ಕೇಳಿದಂತಹ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.